ಯಾಕೆ ಒಂದು ಕಮ್ಯುನಿಟಿ ಬೆಳೆದ್ರೇನೆ ದೇಶ ಇಲ್ಲ ರಾಜ್ಯ ಬೆಳೆದಲ್ವಾ ಇದು ನಾವು ನಾವು ಯಾರನ್ನು ಬೆನ್ನಾಗಲಿ ಬೇರೆ ಜಾತಿಯನ್ನಾಗಲಿ ಏನೂ ನಾವು ಅವ್ರ ಬಗ್ಗೆ ಮಾತಾಡೋದಲ್ಲ ನಾವು ನಮಗಿರೋ ಆಪರ್ಚುನಿಟಿಯಲ್ಲಿ ಹೇಗೆ ಮೇಲೆ ಬರಬಹುದು ಅಂತ ಒಂದು ಸಮ್ಮೇಳನ ಆಗಿದೆ ಅಷ್ಟೇ ಹೊರತು ಸೊ ನಿಮ್ಮ ಸಹಕಾರ ನಮಗೆ ಬನ್ನಿ ಎಲ್ಲರೂ ನಮ್ಮ ತಾಯಿ ದಯವಿಟ್ಟು ನಮ್ಮನ್ನು ಕವರ್ ಮಾಡಿ ಪ್ರೋತ್ಸಾಹ ಮಾಡಿ ನಮಗೂ ನಮಗೂ ಬಿ ಮಾಡಿ ಸೊ ಎಲ್ಲ ಹೇಳ ಎಲ್ಲ ನಮ್ಮ ಎಲ್ಲ ಎಲ್ಲ ಪಂಗಡಗಳು ರೆಪ್ರೆಸೆಂಟೇಷನ್ ಬರ್ತಾಯಿದೆ ನಾವು ಆದಷ್ಟು ಮಹಿಳೆಯರು ಇದು ಫಸ್ಟ್ ಟೈಮು ಮಹಿಳೆಯರು ನಾನು ಟ್ರೈ ಮಾಡ್ತಾ ಇದ್ರು ಅಂದರೆ ಈ ಹಿಡಿಗ ಸಮಾಜ ಇದು ಫಸ್ಟು ಇಡಿಗ ಸಂಘ ಮಹಿಳಾ ಸಂಘ ಅಂತ ಆಗಿದ್ದು ಫಸ್ಟ್ ಇದೆ ಅದಾದ್ಮೇಲೆ ಸುಮಾರು ಸಂಘಗಳು ನಡೀತಾ ಇದೆ ಸೊ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ಹೇಳಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ ನಾವು ಉತ್ತರಿಸ್ತೀವಿ ಬಟ್ ನಾಲ್ಕನೇ ತಾರೀಕು ದಯವಿಟ್ಟು ಬಂದು ಕವರ್ ಮಾಡಿ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಟೋಟಲ್ ಮೂವತ್ತು ಆಗ್ತಾಯಿದೆ ಮೂವತ್ತು ಕ್ಯಾಟಗರಿ ಹಾಂ ಒಂದು ಹನ್ ಹನ್ನೆರಡು ಯಾರು ಏನೋ ಎಲ್ಲ ಇಂಟರ್ನ್ಯಾಷನಲ್ ಆಗಿ ಸ್ಟೇಟ್ ಲೆವೆಲ್ ಅವಾರ್ಡ್ಸ್ ಆ ಥರದ ಬಗ್ಗೆ ಆಮೇಲೆ ನೀವು ಆ್ಯಸ್ ಎ ಎನ್ಕರೇಜ್ ಯಾಕಂದರೆ ನಾವು ಇದು ಎನ್ಕರೇಜ್ ಮಾಡಿದ್ದೇ ತಾನೇ ಮುಂದೆ ಬರೀ ಅಂತ ಹತ್ತಿದೆ ಮತ್ತು ಯೂತ್ ಸುಮಾರು ತುಂಬ ಜನ ಬಂದರು ಸೊ ಬಟ್ ಅದ್ರ ಕಷ್ಟ ಸಿಲೆಕ್ಟ್ ಮಾಡಿ ಒಂದು ಹನ್ನೆರಡು ಜನ ಕೊಡ್ತಾ ಕೊಟ್ಟು ಅಚೀವ್ ಮಾಡ್ತಾಯಿ ಸ್ಪೋರ್ಟ್ಸಲ್ಲಿ ಆಗಲಿ ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರ ಕೇಳ್ತೀನಿ ಅಂತ ಹೇಳಿದ್ವಿ ಸರ್ಕಾರ ಈಗಾಗಲೇ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿರ್ಬೋದು ಇವಾಗ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕಾಗಿರೋದು ರಾಜಕೀಯ ಪಕ್ಷಗಳು ನಿಮಗೆ ಟಿಕೆಟ್ಗಳನ್ನು ಕೊಡಬೇಕಾಗಿರೋದು ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಒಂದಿನೆಲ್ಲಷ್ಟು ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳಿಗೂ ಕೂಡ ಬೇಡಿಕೆ ಇಟ್ಟಿಲ್ಲ ನಮ್ಮ ಜನಾಂಗದವರಿಗೆ ಅಥವಾ ನಮಗೆ ನಿಮಗೆಲ್ಲ ಒಂದು ಏನಂದ್ರೆ ನಮ್ಮ ಮಹಿಳೆಯರೇ ಮುಂದೆ ಬರ್ತಾ ಇಲ್ಲ ಅದೊಂದು ಅದೇ ಲೀಡರ್ಶಿಪ್ ಏನು ಏನು ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಒಂದು ಓರಿಯೆಂಟೇಶನ್ ಕೊಟ್ಟು ಮುಂದೆ ಬನ್ನಿ ಅಂತ ಇದಿದೆ ಬಟ್ ನಮ್ಮಿಂದಲೂ ಬರಬೇಕಲ್ಲ ನಮ್ಮ ಹೆಂಗಸರು ಮುಂದೆ ಬಂದು ಅದಕ್ಕೆ ನಿಮ್ಮ ಮನವಿ ಸರ್ಕಾರಕ್ಕೆ ಅಥವಾ ರಾಜಕೀಯ ಪಕ್ಷಗಳಲ್ಲಿ ಕೂಡ ನಮ್ಮ ಸಮುದಾಯಕ್ಕೆ ರಾಜಕೀಯ ಪಕ್ಷಗಳಿಗೂ ಕೊಡ್ತಾ ಇದ್ದಾವೆ ಇನ್ನು ಮಾತನಾಡಲಿಕ್ಕೆ ಎರಡು ಒಂದುವರೆ ಸಾವಿರ ಜನಕ್ಕೆ ಇದು ರಾಜಪೋರ್ ಫ್ಯಾಮಿಲಿ ಒಂದು ಬೇರೆ ಬೇರೆ ಪ್ರಕಾರ ರಾಜಮನ್ ಪ್ರೈಮರಿ ಡೈರೆಕ್ಟರ್ ಮತ್ತೆ ಮತ್ತೆ ರಾಜಮನ್ ಫ್ಯಾಮಿಲಿ ಡೈರೆಕ್ಟರ್ ಇರಬೇಕಾದ್ರೆ ಇನ್ನೇನು ಓರಿ ಮಾಡಬೇಕು ಅವರು ಒಂದು ಪುಡಿ ಬಿರೆ ಅಂತ ಮಾಡ್ತಾ ಇದ್ದಾರೆ ನಿಮ್ಮ ಕಾರ್ಯಕ್ರಮವನ್ನ ಆಪನ್ ಅತ್ರಾಕ್ಟ ಮಾಡಿ ಕರೆ ಗೆಸ್ಟ್ ಆಗ್ತಾರೆ ಗೆಸ್ಟ್ ಇಬ್ಬರ ಇವರು ಹರಿಪ್ರಸಾದ್ ಅವರು ರಾಮ್ಲಿಂಗ ರೆಡ್ಡಿ ಅವರು ಮತ್ತು ದಿನೇಶ್ ಅವರು ಮಧು ಬಂಗಾರಪ್ಪ ಕೋಟಾ ಶ್ರೀನಿವಾಸ್ ಪೂಜಾರಿ ಬೆಂಗಳೂರು ಗೋಪಾಲಕೃಷ್ಣ ಅವರು ಗವಿಯಪ್ಪ ಅವರು ಕುಮಾನಾಥ್ ಕೋಟ್ಯ ನಾಗಲಕ್ಷ್ಮಿ ಚೌಧರಿ ಅವರು ಶ್ರೀಮತಿ ಪ್ರತಿಭಾ ಕುಳಾಯಿ ಮಂಜುನಾಥ್ ಪೂಜಾರಿ ಮಲ್ಲಿಕ ಮಾಲಿಕ ವಿನಯ್ ಕುಮಾರ್ ಸೋರೆಡ್ಡಿ ಡಾಕ್ಟರ್ ಜಯಮಾಲಾ ಶ್ರೀ ಹರ್ತಾಲ್ ಮಾಲಪ್ಪ ಶ್ರೀಮತಿ ಸೌಮ್ಯ ರೆಡ್ಡಿ ನಮ್ಮ कर्नाटक प्रदेश आर्य लिंग संघ अध्यक्षो किमये कोतो ಮತ್ತೆ ನಮ್ಮ ಡಿಸಿ ಬೆಂಗಳಕನಟಿ ಸಿ ಜಿ ಜಗದೀಶ ಅವರು ಮತ್ತೆ ನಮ್ಮ ಸ್ವಾಮೀಜಿಗಳಾದ ಪರಮಪೂಜೀಯ ಶ್ರೀ ಪರಮಪೂಜೇ ಶ್ರೀ ಕ್ಯಾತಂದ ಸ್ವಾಮೀಜಿಗಳು ಮತ್ತು ಪರಮಪೂಜೇ ಶ್ರೀ ಶ್ರೀ ಬೇಣಕನ ಸ್ವಾಮೀಜಿ ಅವರು ಆಯ್ತು ಬಣೆ ಸಮಣವನೆ ಮೊದಲು ಸಮಣವನೆ ಸರ್ ಸರ್ವಂಗದ ಮೊದಲ ಸಮಣವ ಅಂತ ಅಂದ್ರೆ ಆಕಿಲ್ಲ ಭಾರತ ರಾಷ್ಟ್ರಪತಿ ಮೊದಲಿತ್ತು ಅವ್ರಿಗೆ ಕರ್ಸಿದೆ ನಾವು ಇನ್ವೈಟ್ ಮಾಡ್ಲಿಕ್ಕೆ ಹೋದೆವು ಅವ್ರಿಗೆ ಬಿಸಿ ಇದಾರಂತೆ ಆ ಟೈಮಲ್ಲಿ ಹಾಗಾಗಿ ಮಾಡ್ಲಿಕ್ಕೆ ಆಗಿಲ್ಲ ಮೊನ್ನೆ ಹೋಗಿದ್ದೆವು ಆದ್ರೆ ಆದ್ರೆ ಬರ್ತೇವೆ ಅಂತ ಹೇಳ್ತಾರೆ ಅವರು